ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಇದೇ ಮಾರ್ಚ್ ತಿಂಗಳ ಇಪ್ಪತ್ತೊಂಬತ್ತು ಶನಿವಾರ ಸಂಭವಿಸುವಂತಹ ಸೂರ್ಯಗ್ರಹಣ, ರಾಹುಗ್ರಸ್ತ ಪಾಕ್ಷಿಕ ಸೂರ್ಯಗ್ರಹಣ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ತಿಂಗಳಲ್ಲಿ ನಾವು ಕಾಣದಿರ್ತಕ್ಕಂತಹ ಎರಡು ಗ್ರಹಣಗಳಲ್ಲಿ ಇದು ಮೊದಲನೆಯ ಸೂರ್ಯಗ್ರಹಣವಾಗಿರ್ತದೆ. ಈ ದಿನ ಈ ವಿಡಿಯೋದಲ್ಲಿ ಈ ಸೂರ್ಯಗ್ರಹಣವು ಸಂಭವಿಸುವಂತಹ ಸಮಯ ಅಂದರೆ ಸೂತಕ ಕಾಲ ಮತ್ತು ಈ ಗ್ರಹಣವು ಯಾವ ಯಾವ ದೇಶಗಳಲ್ಲಿ ಕಾಣಿಸುತ್ತದೆ, ನಮ್ಮ ಭಾರತ ದೇಶದಲ್ಲಿ ಈ ಗ್ರಹಣ ಕಾಣಿಸುತ್ತದೆಯೋ ಅಥವಾ ಇಲ್ಲವೇ, ನಿಯಮಗಳನ್ನೇನಾದರೂ ಪಾಲಿಸಬೇಕೇ, ಈ ಎಲ್ಲ ವಿಚಾರಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ನಾಲ್ಕು ಗ್ರಹಣಗಳು ಬರಲಿವೆ. ಅವುಗಳಲ್ಲಿ ಎರಡು ಚಂದ್ರಗ್ರಹಣ ಮತ್ತು ಎರಡು ಸೂರ್ಯಗ್ರಹಣಗಳಾಗಿರ್ತದೆ. ಈಗ ನಾವು ತಿಳಿಯಲು ಹೊರಟಿರುವುದು ಮೊದಲ ಸೂರ್ಯಗ್ರಹಣದ ಬಗ್ಗೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊಟ್ಟ ಮೊದಲ ಸೂರ್ಯಗ್ರಹಣ ಮಾರ್ಚ್ ಇಪ್ಪತ್ತೊಂಬತ್ತು ಶನಿವಾರ ಸಂಭವಿಸಲಿದೆ. ವಿಜ್ಞಾನದ ಪ್ರಕಾರ ಈ ಸೂರ್ಯಗ್ರಹಣ ಸಂಭವಿಸಲು ಕಾರಣವೆಂದರೆ ಭೂಮಿಗೂ ಸೂರ್ಯನಿಗೂ ಮಧ್ಯ ಚಂದ್ರ ಸಂಚರಿಸುವಾಗ ಸೂರ್ಯನ ಕಿರಣಗಳು ಭೂಮಿಯ ಮೇಲೆ ಬೀಳೋದಿಲ್ಲ. ಇದನ್ನು ಸೂರ್ಯಗ್ರಹಣ ಎಂದು ಕರೆಯುತ್ತಾರೆ. ಇದೇ ಮಾರ್ಚ್ ಇಪ್ಪತ್ತೊಂಬತ್ತನೇ ದಿನಾಂಕದಂದು ಸೂರ್ಯಗ್ರಹಣವನ್ನು ರಾಹುಗ್ರಸ್ತ ಪಾಕ್ಷಿಕ ಸೂರ್ಯಗ್ರಹಣವೆಂದು ಕರೆಯುತ್ತೇವೆ. ಪಂಚಾಂಗದ ಪ್ರಕಾರ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಫಾಲ್ಗುಣ ಅಮಾವಾಸ್ಯೆಯ ದಿನದಂದು ಈ ಗ್ರಹಣವು ಸಂಭವಿಸಲಿದೆ. ಮೊದಲಿಗೆ ಈ ಗ್ರಹಣವು ಯಾವ ಯಾವ ದೇಶಗಳಲ್ಲಿ ಕಾಣಿಸಿಕೊಳ್ಳುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ಗ್ರಹಣವು Canada, U S A, Morocco, Greenland, Ireland, France, England, Belgium, Romania, Germany, Denmark, Norway, Sweden, Russia, Italy, Ukraine ಈ ದೇಶಗಳಲ್ಲಿ ಕಾಣಿಸುತ್ತದೆ. ಭಾರತ ದೇಶದಲ್ಲಿ ಎಲ್ಲಿಯೂ ಸಹ ಈ ಗ್ರಹಣ ಕಾಣಿಸೋದಿಲ್ಲ. ಈಗ ತಿಳಿಸಿರುವಂತಹ ದೇಶಗಳಲ್ಲಿ ನಮ್ಮ ಭಾರತೀಯರು ಯಾರಾದರೂ ವಾಸವಿದ್ದಲ್ಲಿ ಗ್ರಹಣದ ನಿಯಮಗಳನ್ನು ಪಾಲಿಸಬೇಕಾಗಿರ್ತದೆ.
ಭಾರತದಲ್ಲಿ ಈ ಗ್ರಹಣ ಕಾಣದೇ ಇರುವುದರಿಂದ ಯಾವುದೇ ನಿಯಮಗಳನ್ನು ಪಾಲಿಸಬೇಕಾದ ಅಗತ್ಯವಿಲ್ಲ. ಗರ್ಭಿಣಿ ಸ್ತ್ರೀಯರು ಆತಂಕ ಪಡುವ ವಿಚಾರವಿಲ್ಲ. ಆದಾಗ್ಯೂ ಸಹ ಗ್ರಹಣ ಸಮಯದಲ್ಲಿ ಗರ್ಭಿಣಿಯರು ಸಾಧ್ಯವಾದಷ್ಟು ಮನೆಯಿಂದ ಹೊರಬರದೇ ಇರುವ ಹಾಗೆ ಎಚ್ಚರ ವಹಿಸುವುದು ಸೂಕ್ತ. ಈ ಗ್ರಹಣ ಸಂಭವಿಸುವಂತಹ ಸಮಯ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಸಂಜೆ ಆರು ಗಂಟೆ ಹದಿಮೂರು ನಿಮಿಷದವರೆಗೆ ಈ ಗ್ರಹಣವಿರ್ತದೆ. ಅಂದರೆ ಒಟ್ಟು ಗ್ರಹಣದ ಸಮಯ ನಾಲ್ಕು ಗಂಟೆ ಹದಿನೇಳು ನಿಮಿಷದ ಕಾಲ ಈ ಗ್ರಹಣ ಸಂಭವಿಸಲಿದೆ. ನೂರು ವರ್ಷಗಳ ನಂತರ ಬರ್ತಾ ಇರತಕ್ಕಂತಹ ಈ ಸೂರ್ಯಗ್ರಹಣದ ನಂತರ ಕೆಲವು ರಾಶಿಗಳವರಿಗೆ ರಾಜಯೋಗ ಮತ್ತು ಕೆಲವು ರಾಶಿಗಳವರಿಗೆ ಅತ್ಯಂತ ದುರದೃಷ್ಟಕರವಾದಂತಹ ದಿನಗಳು ಕಾಡ್ತದೆ. ರಾಜಯೋಗ ಹೊಂದುವ ಆ ರಾಶಿಗಳು ಯಾವುವು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.